Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಒಂದೊಳ್ಳೆ ವ್ಲಾಗ್ ಆಗಿರುತ್ತೆ ನಿಮಗೆ. ಸೊ ಕೆಲವೊಂದು ಒಳ್ಳೆ ವಿಷಯಗಳ ಜೊತೆಗೆ ಒಂದೊಳ್ಳೆ ಮೋಟಿವೇಟ್ ಟಿಪ್ಸ್ ಆ್ಯಂಡ್ ನೆಕ್ಸ್ಟು ಇನ್ನೂ ನಿಮಗೆ ವಿಡಿಯೋ ಎಂಡಿಂಗಲ್ಲಿ ಒಂದೊಳ್ಳೆ ಗುಡ್ ಅಂದರೆ ಗುಡ್ ಫೀಲ್ ವಿಡಿಯೋ ನೋಡಿದೆ ಅನ್ನೋ ಥರ ಮನಸ್ಸಿಗೆ ನಿಮಗೆ ಅನಿಸುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಬಿಗಿನಿಂಗಲ್ಲೇ ನಾನು ಬಂದು ರಾಗಿದು ತೋರಿಸ್ದೆ. ರಾಗಿ ಕ್ಲೀನ್ ಮಾಡ್ತಿದ್ವಿ ನಾನು ನಮ್ಮ ಮನೆಯವರು. ಗಾಳಿ ಇತ್ತು, ಒಂದು ಸ್ವಲ್ಪ ತೂರ್ಕೊಳ್ಳೋಣ, ಹೊಟ್ಟೆಲ್ಲ ಹೋಗಲಿ ಅಂತ ಹೇಳಿ ಫಸ್ಟು ತೂರ್ಕೊಂಡು ಆಮೇಲೆ ಒಣಗಾಕಿದ್ವಿ. ತುಂಬ ದಿವಸ ಆಗಿತ್ತು ಒಣಗಾಕಿ, ಹಂಗಾಗಿ ಎಲ್ಲನೂ ಒಣಗಾಕಿದ್ವಿ. ಹಾಗೆ ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದಿದ್ದು ಬಜಾಜ್ದು ಇನ್ನರ್ ಲಿಡ್ ಕುಕ್ಕರು. ಇಷ್ಟು ದಿವಸ ಔಟರ್ ಲಿಡ್ ಯೂಸ್ ಮಾಡ್ತಿದ್ದೆ. ತುಂಬ ಕಂಪ್ಲೇಂಟ್ಸು, ಒಂದು ಸ್ವಲ್ಪ ದಿವಸ ಚೆನ್ನಾಗೇ ಇರುತ್ತೆ, ಒಂದು 6 months 1 year, ಆಮೇಲೆ ಮತ್ತೆ ಮತ್ತೆ ಅದರದ್ದು ರಿಪೇರ್ ಆಗೋದು, ಗ್ಯಾಸ್ಕೆಟ್ಸ್ ತೊಂದರೆ ಆಗೋದು, ಮತ್ತು ನೀರು ಲೀಕ್ ಆಗೋದು, ಏನಾದರೂ ಒಂದು ಪ್ರಾಬ್ಲಮ್ಮು, ಮತ್ತು ಹ್ಯಾಂಡಲ್ ಬಂದು ಲೂಸ್ ಆಗೋದು, ಈ ರೀತಿ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಔಟರ್ ಲಿಡ್ ಬಂದು ನಾನು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಕಂಪ್ಲೇಂಟ್ಸ್ ಜಾಸ್ತಿ, ಹಿಂಸೆ ಅದರಲ್ಲಿ. ಹಾಗಾಗಿ ಇದನ್ನು ನಾನು ಈ ಸಲ ನೋಡೋಣ ಅಂತ ಹೇಳಿ ತರಿಸ್ಕೊಂಡೆ. ಇದಕ್ಕೂ ಮುಂಚೆ ನಾನು ಬಂದು ಅಮೆಝಾನಿಂದ ಪ್ರೆಸ್ಟೀಜ್ ತರಿಸ್ಕೊಂಡೆ. ಸೊ ಅದು ಬಂದು ಒಂದು ಸ್ವಲ್ಪ ಕಂಪ್ಲೇಂಟ್ಸ್ ಇತ್ತು, ಹಾಗಾಗಿ ಅದನ್ನು ತೋರಿಸ್ತೀನಿ ನಾನು ನಿಮ್ಗೆ ಏನಾಗಿತ್ತದು ಅಂತ. ಅದನ್ನು ನಾನು ರಿಟರ್ನ್ ಮಾಡಿಬಿಟ್ಟು ಅದು ನನಗೆ ರೀಫಂಡ್ ಆಯಿತು. ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲೇ ಆರ್ಡ್ರ್ ಮಾಡಿದ್ದು, ಕ್ಯಾಶ್ ಆನ್ ಡೆಲಿವರಿ ಮಾಡಿಕೊಂಡೆ. ಯಾಕಂದರೆ ನಮಗೆ ಒಂದೇ ಸಲ ನಾವು ದುಡ್ಡು ಕಟ್ಟೋದು ಯಾಕೆ ಬೇಡ, ಸ್ವಲ್ಪ ದೊಡ್ಡ ಅಮೌಂಟ್ಗೆಲ್ಲ ಕ್ಯಾಶ್ ಆನ್ ಡೆಲಿವರಿನೇ ಇರಲಿ ಅಂತೇಳಿ ಇದೇ ಮಾಡಿಕೊಂಡೆ ನಾನು. ಸೊ ಬಜಾಜ್ದು ಒಳ್ಳೆ ರಿವ್ಯೂ ಇತ್ತು. ಇದು ಬಂದು ನೋಡೋದಕ್ಕೆ ಸ್ಟೀಲ್ ಥರ ಇದೆ, ಬಟ್ ಇದು ಅಲ್ಯೂಮಿನಿಯಮ್ದು. ತುಂಬ ಜನ ರಿವ್ಯೂಸು ಒಳ್ಳೊಳ್ಳೆ ರಿವ್ಯೂಸ್ ಇತ್ತು. ಸೊ 5 ಲೀಟ್ರದ್ದು ಒಂದು, ಅದಕ್ಕೆ ಒಂದು ಇನ್ನರ್ ಲಿಡ್ ಇದೆ. ನೆಕ್ಸ್ಟು 3 ಲೀಟ್ರದ್ದು 2 ಲೀಟ್ರದ್ಗೆ ಬಂದು ಒಂದೇ ಲಿಡ್ ಇರೋದು. ಸೊ ಇದಕ್ಕೆ ನಾವು ಒಂದೇ ಯೂಸ್ ಮಾಡ್ಬೋದು. ತುಂಬ ಚಿಕ್ಕದಾಗಿರೋದು ನಂಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನು ಹೇಗಪ್ಪ ಹಾಕೋದು ತೆಗೆಯೋದು ಅನ್ನೋ ಥರನೇ ಒಂದು ಟೆನ್ಷನು. ಫಸ್ಟಾಗಿ ಪ್ರೆಸ್ಟೀಜ್ ಬಂದಾಗಲೇ ನನ್ನ ಮಗ ತೋರಿಸಿದ್ದ, ಅಮ್ಮ ಈ ರೀತಿ ಇದು ಯೂಸ್ ಮಾಡು, ಈ ಥರ ಮಾಡ್ಕೊ, ನೀನು ರೈಟ್ ಸೈಡ್ಗೆ ಹಾಕ್ಕೊಂಡು ಆಮೇಲೆ ಸ್ಟ್ರೈಟ್ ಮಾಡ್ಕೊಮ್ಮ, ಈ ರೀತಿಯೇ ಅದು ಅದನ್ನು ಡಿಸೈನ್ ಮಾಡಿದ್ದಾರೆ ಅಂದ್ಬಿಟ್ಟು. ಸರಿ, ಅದನ್ನು ತಿಳ್ಕೊಂಡೆ. ಮತ್ತು ಹ್ಯಾಂಡಲಲ್ಲಿ ಏನಿದ್ರಲ್ಲಿ ಒಂದು ಅಡ್ವಾಂಟೇಜ್ ಅಂದರೆ, ಇದು ಫುಲ್ಲಾಗೆ ಹ್ಯಾಂಡಲ್ ಬಂದು ಫಿಕ್ಸ್ಡ್ ಆಗಿರುತ್ತೆ. ನೋಡಿ ಬೇಕಂದರೆ ನಮಗೆ ನಾರ್ಮಲಲ್ಲಿ ನಾವು ನೆಟ್ ಹಾಕೋತೀವಲ್ಲ ಆ ರೀತಿ ಇರಲ್ಲ. ಬಟ್ 5 ಲೀಟ್ರಿಗೆ ಮಾತ್ರನೇ ಒಂದು ಇದು ಕೊಟ್ಟಿರ್ತಾರೆ. ಏನಪ್ಪ ಅಂತಂದರೆ ಒಂದು ಚಿಕ್ಕದಾಗಿ ಕೈಯಲ್ಲಿ ಹಿಡಿಯೋ ಥರ ಒಂದು ಚಿಕ್ಕದಾಗಿ ಒಂದು ಕೊಟ್ಟಿರ್ತಾರೆ. ಸೊ ಅದನ್ನು ಬಂದು ನಾವು ಅದನ್ನು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಬಟ್ ಇದಕ್ಕೆಲ್ಲನೂ ಒಂದೇ ಹ್ಯಾಂಡಲ್ ಕೊಟ್ಟಿರ್ತಾರೆ. ಸೊ ಓಕೆ, ತುಂಬ ನನಗಿಷ್ಟ ಆಯ್ತು ಇದು. ಏನಾದರೂ ಕಂಪ್ಲೇಂಟ್ಸ್ ಇದೆಯಾ ನೋಡೋಣ ಅಂದ್ಕೊಂಡೆ, ಬಟ್ ಆ ರೀತಿ ಏನೂ ಇಲ್ಲ. ಸ್ಟಿಲ್ ಇದನ್ನು ತರಿಸ್ಕೊಂಡು ಹತ್ತತ್ರ 15 ದಿವಸ ಆಯಿತು. ಚೆನ್ನಾಗಿ ವರ್ಕ್ ಆಗ್ತಾಯಿದೆ, ಚೆನ್ನಾಗಿ ಯೂಸ್ ಆಗ್ತಾಯಿದೆ. ನನಗೆ ತುಂಬಾ ಇಷ್ಟ ಆಯ್ತು ಇದು, ಯೂಸ್ ಮಾಡ್ತಾಯಿದ್ದೀನಿ ನಾನು.
ಒಳ್ಳೆ ರಿವ್ಯೂ ಕೊಡಬೇಕು ಅಂತ ಅಂದ್ಕೊಂಡೆ. ಫೋಟೋಸ್ ಎಲ್ಲ ತೆಗೆದು ಒಳ್ಳೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಫೋಟೋಸ್ ತೆಗೆದಿಟ್ಕೊಂಡಿದ್ದೀನಿ. ಆಫ್ಟರ್ ಯೂಸ್ ರಿವ್ಯೂ ಕೊಡೋಣ, ಯಾಕಂದರೆ ತುಂಬ ಜನ ಅದು ನೋಡಿನೂ ತೊಗೊಳ್ತಾರೆ ಅಂದ್ಬಿಟ್ಟು ನಾನು ಏನು ಹೇಳೋಕ್ಕೆ ಹೋಗಿರಲಿಲ್ಲ. ಸೊ ಫ್ಲಿಪ್ಕಾರ್ಟಲ್ಲಿ ರಿವ್ಯೂ ಹಾಕೋಣ ಅಂತ ಸುಮ್ಮನಾದೆ. ಸೊ ಒಂದು ಒಳ್ಳೆ ಕುಕ್ಕರ್ಸು ನನಗಿಷ್ಟ ಆಯಿತು. ಸೊ ನಾನು ಯಾಕೆ ಹಳೇದನ್ನ ನಾನು ವಾಪಸ್ ಪ್ರೀವಿಯಸ್ಸಾಗಿ ನಾನು ವಾಪಸ್ ಕೊಟ್ಟೆ ಅಂತ ಹೇಳ್ತೀನಿ. ಸೊ ಇದೇ ನಾನು ಪ್ರೆಸ್ಟೀಜಲ್ಲಿ ತರಿಸ್ಕೊಂಡಿದ್ದು. ಇದ್ರದ್ದು ರೇಟ್ ಬಂದು 2500 ರೂಪಾಯಿ. ಫಸ್ಟ್ ತರಿಸ್ಕೊಂಡಿದ್ದು ಬಂದು 1700 ರೇಟ್. ಅದು ಬಂದು ಒಂದು ಸ್ವಲ್ಪ ಕಡಿಮೆ. ಬಟ್ ಇದು ಯಾಕೆ ಜಾಸ್ತಿ ಅಂತಂದರೆ ಇದು ಕಲರ್ಫುಲ್ ಬ್ಲ್ಯಾಕ್ ಆಗಿದೆ. ನನಗೇನೋ ಬ್ಲ್ಯಾಕ್ ಆರ್ಡ್ರ್ ಮಾಡೋವಾಗೆ ಒಂಥರ ಮನಸ್ಸಿಗೆ, ಯಾಕಂದರೆ ಕಲರ್ ಹೋಗ್ಬಿಡುತ್ತೇನೋ, ಊಟದಲ್ಲೆಲ್ಲ ಅಂಟ್ಕೊಳ್ಳುತ್ತೇನೋ ಅನ್ನೋ ಥರ ಯಾವಾಗಲೂ ಭಾವನೆ ಇರುತ್ತೆ. ಬಟ್ ಇದು ಔಟರ್ ಲಿಡ್ ಬಂದು ನಮಗೆ ಇದು ಬೇರೆದ್ರಲ್ಲೂ ಸ್ಟೀಲಲ್ಲೂ ಇದೆ, ಬ್ಲ್ಯಾಕಲ್ಲೂ ಇದೆ. ಬಟ್ ಇದರಲ್ಲಿ ನಾನು ಇನ್ನರ್ ಮಾಡಿದ್ರಿಂದ ಇನ್ನರ್ ಲಿಡ್ಡು ಸ್ಟೀಲಲ್ಲಿ ಕೊಟ್ಟಿದ್ದರು. ಔಟ್ ಫುಲ್ಲಾಗೆ ಕುಕ್ಕರ್ ಬಂದು ನಮಗೆ ಬ್ಲ್ಯಾಕ್ ಕಲರಲ್ಲಿ ಅಲ್ಯೂಮಿನಿಯಮ್ಮು ಬ್ಲ್ಯಾಕ್ ಕಲರ್ ಕೋಟಿಂಗ್ ಇತ್ತು. ಸೊ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನೇ ಆಗಲಿಲ್ಲ. ಇದು ನೋಡಿದಾಗಲೇ ಏನೋ ಒಂಥರ ಮನಸ್ಸಿಗೆ, ಎಲ್ಲಿ ಇದು ಹೋಗ್ತಾ ಹೋಗ್ತಾ ಹೀಟ್ಗೆ ಇದ್ರದ್ದು ಹಾಕಿರೋ ಕಲರೆಲ್ಲ ಪೀಲ್ ಆಗುತ್ತೇನೋ ಅನ್ನೋ ಥರ ಮನ್ಸಿಗೆ ಅನ್ನಿಸ್ತಾನೆ ಇತ್ತು. ಸರಿ ಆಯಿತು ಅಂತೇಳಿ ಮನಸ್ಸೋ ಮನಸ್ಸೋ ಇಲ್ದಿರನೇ ಇದನ್ನೆಲ್ಲ ಓಪನ್ ಮಾಡಿದೆ ನಾನು. ಬಟ್ ಅದೇ ಥರನೇ ಅದು ಅದರೊಳಗಡೆ ಒಂದು ಇದು ಕೊಟ್ಟಿರ್ತಾರೆ ಅಲ್ಯೂಮಿನಿಯಮಲ್ಲಿ ನಮಗೆ ಲಿಡ್ ಬಂದು ಒಂದೊಳ್ಳೆ ಬ್ಯಾಲೆನ್ಸ್ಡಾಗಿ ಕುತ್ಕೊಳ್ಳೋದಕ್ಕೆ, ಲಾಕ್ ಮಾಡೋದಕ್ಕೆ ಅಂತ. ಅದು ಬಂದು ಚಿಕ್ಕದ್ರಲ್ಲಿ ಕಿತ್ತೋಗಿತ್ತು. ಸೊ ನೋಡ್ತಿದ್ದ ಹಾಗೆ ಮನ್ಸಿಗೆ ಯಾಕೋ ಹರ್ಟ್ ಆಯಿತು ನನಗೆ. ಯಾಕಂದರೆ ಒಂದು ಪೀಸೆಲ್ಲನೂ ಅವರು ರೀಪ್ಲೇಸ್ ಮಾಡಲ್ಲ ಅಲ್ವಾ, ಹಾಗಾಗಿ ಟೋಟಲ್ ಇದನ್ನೇ ನಾನು ಬಂದು ರೀಫಂಡ್ಗೆ ಹಾಕ್ಬಿಟ್ಟೆ. ರೀಪ್ಲೇಸ್ಗೆ ಇರಲಿಲ್ಲ, ಸ್ಟಾಕ್ ಇರಲಿಲ್ಲ, ಹಾಗಾಗಿ ನಾನು ರೀಫಂಡ್ಗೆ ಹಾಕ್ಬಿಟ್ಟೆ. ಯಾಕೋ ನನಗೆ ಮನಸ್ಸೇ ಫುಲ್ ಇದು ತರಿಸಿದ್ಮೇಲೆ ಏನೋ ಒಂಥರ ಅನ್ನಿಸ್ತು, ಹೆಂಗಪ್ಪ ಬ್ಲ್ಯಾಕ್ ಕಲರ್ದು ಹೇಗೆ ಯೂಸ್ ಮಾಡೋದು, ಕಲರ್ ಬಿಟ್ಕೊಂಬಿಟ್ರೆ ಏನು ಮಾಡೋದು, ನೋಡೋದಕ್ಕೆ ಚೆನ್ನಾಗಿರಲ್ವಲ್ಲ ಅನ್ನೋ ಥರ. ಬಟ್ ಆರ್ಡ್ರ್ ಮಾಡೋವಾಗ ಚೆನ್ನಾಗೇ ಆರ್ಡ್ರ್ ಮಾಡಿದೆ ಖುಷಿಯಾಗಿ. ಬಟ್ ನೋಡೋವಾಗ ಯಾಕೋ ನನಗೆ ಅಷ್ಟೊಂದಾಗಿ ಸ್ಯಾಟಿಸ್ಫೈಡ್ ಆಗಿರಲಿಲ್ಲ. ಮತ್ತು ಇದು ಯೂಸ್ ಮಾಡೋದು ಹೇಗೆ ಅಂತಲೂ ಸರಿಯಾಗಿ ಗೊತ್ತಿರಲಿಲ್ಲ. ನನ್ನ ಮಗನೇ ಹೇಳ್ಕೊಟ್ಟ ಹಿಂಗಿಂಗೆ ಹಿಂಗಿಂಗೆ ಅಂತ. ಸೊ ಹಾಗೆ ನಾನು ಅದನ್ನು ಫಾಲೋ ಮಾಡಿಕೊಂಡೆ. ಒಳಗಡೆ ಹಾಕೋದ ಹೊರಗಡೆ ಹಾಕೋದ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಜಸ್ಟಾಗೆ ನಾನು ಬಂದು ಅದನ್ನು ನೋಡಿದ್ದಷ್ಟೇ. ಇದು ಬಂದು ನನ್ನ ಹಾನೆಸ್ಟ್ ರಿವ್ಯೂ ಏನಂತಂದರೆ, ಡ್ಯಾಮೇಜ್ ಆಗಿತ್ತು ಅಂದರೆ ಕಂಪ್ಲೀಟಾಗಿ ಅದನ್ನು ಬಂದು ನೀವು ವಾಪಸ್ ಕೊಟ್ಬಿಡಿ, ಇಟ್ಕೊಳ್ಳೋಕೆ ಹೋಗಬೇಡಿ, ಕಾಂಪ್ರಮೈಸ್ ಮಾತ್ರ ಮಾಡ್ಕೋಬೇಡಿ. ಕಿತ್ತೋಗಿತ್ತು, ಹಂಗಾಗಿ ನಾನೇನು ಮಾಡಿದೆ ಅಂತಂದರೆ 2 ಡೇಸಲ್ಲಿ ಬಂದು ಪಿಕಪ್ ಮಾಡ್ಕೊಳ್ಳೋ ಥರ ಇತ್ತು. ಸೊ ಪಿಕಪ್ ಮಾಡಿಕೊಂಡ್ರು. ಇದ್ರ ಗ್ಯಾಸ್ಕೆಟ್ಸ್ ಕೂಡ ಸರಿಯಾಗಿ ಕುತ್ಕೋತಾ ಇರಲಿಲ್ಲ, ಹಾಗಾಗಿ ಇದು ಕಿತ್ತೋಗಿದ್ರಿಂದ ನಾನು ಇದನ್ನು ವಾಪಸ್ ಮಾಡಿದೆ. ವಾಪಸ್ ಮಾಡಿದ್ಮೇಲೆ 3-4 ಡೇಸಲ್ಲಿ 5 ಡೇಸಲ್ಲಿ ರೀಫಂಡ್ ಆಯಿತು. ನೆಕ್ಸ್ಟ್ ಮತ್ತೆ ಇದನ್ನು ಆರ್ಡ್ರ್ ಮಾಡಿದ್ದು ನಾನು ಬಜಾಜ್ದು. ಹಾಗೆ ಅಕ್ಕಿದು ಮದ್ದೂರು ವಡೆ ಮಾಡಿ ತುಂಬಾ ದಿವಸ ಆಯಿತು. ಸರಿ ಆಯಿತು ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಏರ್ಫೋರ್ಸಿಗೆ ಹೋದಾಗ ಅಲ್ಲಿ ಮಾರ್ಕೊಂಡು ಬಂದಿದ್ದರು, ಅಲ್ಲಿ ತಗೊಂಡು ತಿಂದ್ವಿ.
ಏರ್ ಶೋ ನೋಡೋಕ್ಕೆ ಹೋದಾಗ. ಆವಾಗ ನನ್ನ ಮಗ ಇಷ್ಟವಾಗಿ ತಿಂದ. ಸರಿ ನಾವೇ ಮನೇಲಿ ಮಾಡೋಣ ಅಂತ ಹೇಳಿ ಇದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ರವೆ ಬಂದು 1 ಕಪ್ಪು ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಜೀರಿಗೆ, ಓಂಕಾಳು, ಮತ್ತು ಸಣ್ಣ ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನಮಗೆ ಸೊಪ್ಪು ಬಂದು ಕರಿಬೇವಿನ ಸೊಪ್ಪು ಕೂಡ ಹಚ್ಕೊಂಡು ಹಾಕ್ಕೋಬೋದು, ಸಬ್ಬಕ್ಕಿ ಸೊಪ್ಪಿದ್ರೂ ಕೂಡ ಅದನ್ನು ಹಾಕ್ಕೋಬೋದು. ಒಂದು ಸ್ವಲ್ಪ ಇಂಗು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನು ತಟ್ಟಿ ಹಾಕೋ ಥರ, ಜಾಸ್ತಿ ನೀರು ನೀರಂಗೂ ಬೇಡ, ಜಾಸ್ತಿ ಗಟ್ಟಿಯಾಗೂ ಬೇಡ. ತಟ್ಟಿ ಹಾಕೋ ಥರ ಇದನ್ನು ನೀಟಾಗಿ ಕಲಸಿ ಒಂದು 5-10 ನಿಮಿಷ ನೆನೆಯೋದಕ್ಕೆ ಬಿಟ್ಟು ಆಮೇಲೆ ಬಂದು ಇದನ್ನು ಎಣ್ಣೆಗೆ ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟಿಯಾದಂತಹ ಒಂದು ಮದ್ದೂರು ವಡೆ ರೆಡಿಯಾಗುತ್ತೆ. ಜೊತೆಗೆ ಹಸೆ ಕಡಲೆ ಬೀಜ ಕೂಡ ಹುರಿದ್ಬಿಟ್ಟು ಹಾಕ್ಕೋಬೋದು, ಇಲ್ಲ ಹಾಗೆ ಕೂಡ ಜಜ್ಜಿಬಿಟ್ಟು ಹಾಕ್ಕೋಬೋದು. ಟೇಸ್ಟ್ ಅದೂ ಚೆನ್ನಾಗಿರುತ್ತೆ. ಸೊ ನಾನು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಹಾಕ್ಕೊಂಡೆ, ಯಾಕಂದರೆ ಅದೊಂದು ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಗರಿಗರಿಯಾಗಿರುತ್ತೆ, ಅದನ್ನು ಪಕ್ಕಕ್ಕೆ ಎತ್ತಿಡೋ ಥರನೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಿಸ್ಕೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಜೊತೆಗೆ ನಮಗೆ ನಾದಿ ಹಾಕೋದಕ್ಕೆ ಸಾಫ್ಟಾಗಿರುತ್ತೆ, ಬಟ್ ಗರಿಗರಿಯಾಗಿ ಬರುತ್ತೆ ರವೆ ಹಾಕಿರೋದ್ರಿಂದ. ಸೊ ಇದನ್ನು ಹಾಕಿ ಚೆನ್ನಾಗಿ ನೀಟಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಬಟ್ ತುಂಬ ಚೆನ್ನಾಗಿತ್ತು ಆಗಿತ್ತು. ಇದು ಸೆಕೆಂಡ್ ಟೈಮ್ ನಾನು ಟ್ರೈ ಮಾಡ್ತಾಯಿರೋದು. ಫಸ್ಟ್ ಟೈಮ್ ರವೆ ಯೂಸ್ ಮಾಡಿರಲಿಲ್ಲ, ತುಂಬ ವರ್ಷಗಳಾಗಿತ್ತು ಹಾಕಿ. ಸರಿ ಆಯಿತು ಅಂತ ಹೇಳಿ ಮಾಡಿದೆ, ಮಕ್ಳಿಗೂ ಇಷ್ಟ ಆಗುತ್ತೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಮೋಟಿವೇಟ್ ಟಿಪ್ ಏನಪ್ಪ ಅಂತಂದರೆ, ನಾವು ಎಷ್ಟೋ ಜನರ ಮನೆಗೆ ಹೋಗ್ತೀವಿ, ಯಾವುದಾದ್ರೂ ಒಂದು ಫಂಕ್ಷನ್ಸ್, ನೆಕ್ಸ್ಟ್ ಬಂದು ಏನಾದರೂ ಒಂದು ಇನ್ವೈಟ್ ಮಾಡಿರ್ತಾರೆ. ಸೊ ಅವ್ರ ಮನೆಗೆ ನಾವು ಹೋದಾಗ ಅವ್ರು ನಮಗೆ ವಿಯರ್ಡಾಗಿ ಬಿಹೇವ್ ಮಾಡಿರ್ತಾರೆ. ಇಲ್ಲ ಅಂತಂದರೆ ಅವ್ರ ಹತ್ರ ಒಡವೆ ಇದೆ ಅಂತನೋ ದುಡ್ಡಿದೆ ಅಂತನೋ ಒಂದು ರೀತಿ ಶೋ ಆಫ್ ತೋರಿಸಿರ್ತಾರೆ. ನಾರ್ಮಲಾಗಿ ಹೇಳಬೇಕು ಅಂತಂದರೆ ನಾರ್ಮಲ್ ಡೇಸಲ್ಲೇ ಅವ್ರ ಹತ್ರ ಮಾತಾಡೋದಕ್ಕೂ ಅವ್ರ ಮನೆ ಫಂಕ್ಷನ್ಸಲ್ಲೋ ಇಲ್ಲ ಮದುವೆಯಲ್ಲೋ ಏನಾದರೂ ಒಂದು ಹೊರಗಡೆ ಯಾವುದಾದ್ರೂ ಒಂದು ಜಾಗದಲ್ಲಿ ಅವರು ಒಂದು ಐಫೈಯಿಂದ ಇರೋವಾಗ ನಾವು ಅವ್ರನ್ನ ನೋಡೋವಾಗಲೂ ಅವ್ರು ಮಾತಾಡೋ ರೀತಿಯೇ ಚೇಂಜ್ ಆಗುತ್ತೆ. ಸೊ ಆವಾಗ ಮನ್ಸಿಗನ್ಸುತ್ತೆ, ಏನಪ್ಪ ಇದು ಚೆನ್ನಾಗಿ ತಾನೇ ಮಾತಾಡ್ತಿದ್ರು, ಜಸ್ಟ್ ಒಂದು ಫಂಕ್ಷನು ಒಂದು ಒಳ್ಳೆ ಒಡವೆ ಹಾಕ್ಕೊಂಡಿದ್ದಾರೆ, ಒಳ್ಳೆ ಸ್ಯಾರಿ ಹಾಕ್ಕೊಂಡಿದ್ದಾರೆ ಅನ್ನೋ ಮಾತ್ರಕ್ಕೆ ನಮ್ಮನ್ನು ವಿಯರ್ಡಾಗಿ ಬಿಹೇವ್ ಮಾಡ್ತಾರೆ. ಒಂದೊಳ್ಳೆ ಲೆವೆಲಾಗಿರೋರ ಹತ್ರ ಮಾತ್ರ ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಹತ್ರ ಚೆನ್ನಾಗಿ ಮಾತಾಡಲ್ಲ ಅನ್ನೋ ಥರ ಮನ್ಸಿಗೆ ಅನಿಸ್ಬಿಡುತ್ತೆ. ಈ ರೀತಿ ಎಕ್ಸ್ಪೀರಿಯನ್ಸ್ ನನಗೂ ಆಗಿದೆ. ಸೊ ನಾನು ಆ ಥರ ಬಿಹೇವ್ ಮಾಡಿರೋರ ಮನೆಗೆ ಮತ್ತೆ ನಾನು ಹೋಗೋಕ್ಕೆ ಹೋಗಲ್ಲ. ಅವರೆಷ್ಟೇ ಫ್ರೆಂಡ್ಲಿಯಾಗಿ ಆಫ್ಟರ್ ಇದ್ದರೂ ಕೂಡ ನಾನು ಹೋಗಲ್ಲ. ಅದೇ ಫಂಕ್ಷನೆಲ್ಲ ಆದಮೇಲೆ ಅನದರ್ ಡೇ ನಾವು ಯಾವತ್ತಾದರೂ ಅವ್ರ ಮನೆ ಹತ್ರ ನಾವು ನೆಕ್ಸ್ಟ್ ಟೈಮ್ ಹೋದ್ವಿ ಅಂತಂದರೆ ಅವಾಗ ಚೆನ್ನಾಗಿ ಮಾತಾಡ್ತಾರೆ, ಅವಾಗ ಖುಷಿ ಖುಷಿಯಾಗಿ ಮಾತಾಡ್ತಾರೆ, ನಮ್ಮನ್ನು ಹೆಚ್ಚಿಗೆ ಇನ್ನೂ ಫ್ರೆಂಡ್ಗಿಂತ ಹೆಚ್ಚಿಗೆ ನೋಡ್ತಾರೆ. ಅವಾಗ ಅನಿಸುತ್ತೆ, ಯಾಕೆ ಅವತ್ತಿನ ದಿವಸ ಆ ಥರ ಜನದ ಸುತ್ತ ಆ ಥರ ಮಾಡಿದ್ರು, ಇವಾಗ ಯಾಕೆ ಈ ರೀತಿ ಮಾಡ್ತಾರೆ, ಅಷ್ಟೊಂದು ಫೇಕಾಗಿ ನಡ್ಕೊಳ್ತಾರಲ್ಲ ಅಂತ. ಸೊ ತುಂಬ ಆ ಥರ ಜನಗಳು ಫೇಕಾಗಿರೋರು ತುಂಬ ಜನನೇ ಇದ್ದಾರೆ. ಸೊ ನಿಮ್ಮನ್ನು ಯಾರು ಆತ್ಮೀಯವಾಗಿ ಕರೀತಾರೋ ಅವ್ರ ಮನೆಗೆ ಹೋಗಿ ನೀವು ಅವ್ರಿಗೆ ಪ್ರೀತಿಯಿಂದ ಇರಿ. ಅವರು ನಿಮ್ಮ ಜೊತೆ ಪ್ರೀತಿಯಿಂದ ಇದ್ದಾರೆ ಅಂದರೆ ನೀವು ಅದು ಎರಡು ಪಟ್ಟು ಪ್ರೀತಿಯಿಂದ ಅವ್ರ ಜೊತೆ ಇರಿ. ಯಾವುದೇ ಕಾರಣಕ್ಕೂ ಮುಂದೆ ಒಂದು ಹಿಂದೆ ಒಂದು ಇರೋ ಥರ ಇರೋ ಜನಗಳ ಮುಂದೆ ಮಧ್ಯದಲ್ಲಿ ಇರೋವಾಗ ನಾವು ಜಾಸ್ತಿ ಅವ್ರ ಮನೆಗಳಿಗೆಲ್ಲ ಹೋಗಬಾರ್ದು, ಫಂಕ್ಷನ್ಸ್ಗೆಲ್ಲನೂ ಜಾಸ್ತಿ ಅಟೆಂಡ್ ಆಗೋಕ್ಕೆ ಹೋಗಬಾರ್ದು. ಇಲ್ಲ ಹೋಗಲೇಬೇಕು, ಹೋಗುವಂಥ ಸಂದರ್ಭ ಅದನ್ನು ನಾವು ತಡೆಯೋಕ್ಕೆ ಆಗಲ್ಲ ಅನ್ನೋವಂಥ ಒಂದು ಸಂದರ್ಭ ನಿಮಗೆ ಬಂದಾಗ ಹೋಗಿ ಅದರ ಮೇಲೆ ಬಿದ್ದು ಮಾತಾಡೋಕ್ಕೆ ಹೋಗಬೇಡಿ. ಅವ್ರ ಹತ್ರ ಎಷ್ಟಾದರೂ ಇರಲಿ, ಏನಾದರೂ ಇರಲಿ, ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಹತ್ರ ಇರೋದೇ ನಿಮ್ಗೆ ಹೆಚ್ಚಾಗಿರುತ್ತೆ. ಒಬ್ಬೊಬ್ಬರ ಜೀವನದ ಹಾದಿ ಒಂದೊಂದು ಥರ ಅಲ್ವಾ? ನಾವು ಯಾರ್ದೂ ನಮಗೆ ನಾವು ಕಂಪೇರ್ ಮಾಡ್ಕೋಬಾರ್ದು. ಆದಷ್ಟು ನಮಗೆ ನಾವು ದುಡ್ಡು ಕೂಡಿಟ್ಕೊಂಡು ನಮ್ಮ ಲೈಫ್ನ ನಾವು ಒಂಥರ ಸ್ಟೇಬಲ್ಲಾಗಿ ನೋಡ್ಕೊಂಡು ಹೋಗಬೇಕು. ಅವ್ರ ಹತ್ರ ಎಷ್ಟಾದರೂ ಇರಲಿ, ನೀವು ಯಾವುದೇ ಕಾರಣಕ್ಕೂ ಸಫರ್ ಆಗಬೇಡಿ. ಏನಂತಂದರೆ ಅವ್ರ ಹತ್ರ ಅದಿದೆ ಇದಿದೆ, ನಮ್ಮ ಹತ್ರ ಇಲ್ವಲ್ಲ ಅನ್ನೋ ಥರ ತುಂಬ ಜನ ಹಾಗೇ ಮೂಡೌಟ್ ಮಾಡ್ಕೋತಾರೆ. ಆ ಥರ ಮಾಡ್ಕೊಳ್ದೆ ನಾವೇನು ಮಾಡಿದ್ರೆ ನಮ್ಮ ಲೈಫ್ ಬೆಸ್ಟ್ ಆಗುತ್ತೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಲೈಫ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ನಾನು ನನ್ನ ಲೈಫಲ್ಲಿ ಕಲ್ತಿರುವಂಥ ಪಾಠ. ಸೊ ಇನ್ನೊಂದ್ಸಲಿ ಅವ್ರು ಯಾವ ಥರ ಏನಾದರೂ ಒಂದು ಫಂಕ್ಷನ್ಸ್ ಅಂತ ಮೇಲೆ ಬಿದ್ದು ಕರೆದ್ರೂ ಕೂಡ ನಾನು ಹೋಗೋಕ್ಕೆ ಹೋಗಲ್ಲ. ಆ ರೀತಿ ರೂಢಿ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಯಾರಾದರೂ ಪ್ರೀತಿಯಿಂದ ಮಾತಾಡಿದ್ರು, ಒಳ್ಳೆ ರೀತಿಯಾಗಿ ಕೂಗಿದ್ರು ಅಂದರೆ ಮಾತ್ರ ಖಂಡಿತವಾಗ್ಲೂ ಹೋಗ್ತೀನಿ, ಫಂಕ್ಷನ್ಸ್ ಅಟೆಂಡ್ ಮಾಡ್ತೀನಿ. ಬಟ್ ನೆಗ್ಲೆಕ್ಟ್ ಮಾಡೋರ ಹತ್ರ ನಾನು ಜಾಸ್ತಿ ಏನು ಹೇಳೋದು, ಓವರಾಗಿ ಕ್ಲೋಸಾಗೂ ಇರೋಕ್ಕೆ ಹೋಗಲ್ಲ, ಅವ್ರನ್ನ ಓವರಾಗೂ ನೆಗ್ಲೆಕ್ಟು ಮಾಡೋಕ್ಕೆ ಹೋಗಲ್ಲ. ಅವ್ರ ಬುದ್ಧಿ ಒಂದು ಸತಿ ಇದೇ ಥರ ಅಂತ ಗೊತ್ತಾಯಿತು ಅಂತಂದಮೇಲೆ ನನ್ನ ಪಾಠಕ್ಕೆ ನನ್ನ ಕೆಲಸ ಏನಿದೆಯೋ ಅದು ನೋಡ್ಕೊಂಡು ನಾನು ಇದ್ಬಿಡ್ತೀನಿ. ಇದೇ ನಾನು ರೂಢಿ ಮಾಡ್ಕೊಂಡಿರೋದು. ಮೇಲ್ಬಿದ್ದು ನಾವು ಹೋದಾಗ ನಮಗೆ ಖಂಡಿತವಾಗ್ಲೂ ಮರ್ಯಾದೆ ಕಡಿಮೆ ಆಗುತ್ತೆ. ಆ ಜಾಗದಲ್ಲಿ ಸಿಗಬೇಕಾಗಿರುವಂಥ ರೆಸ್ಪೆಕ್ಟು ನಮಗೆ ಸಿಗಲ್ಲ. ಸೊ ಈ ಸ್ಯಾರಿ ಬಂದು ನಾನು ಹಬ್ಬಕ್ಕೆ ಉಟ್ಕೊಂಡಿದ್ದೆ ಶಿವರಾತ್ರಿಗೆ. ಯಾವುದೇ ರೀತಿ ವ್ಲಾಗ್ಸ್ ಮಾಡಲಿಲ್ಲ ಅವತ್ತು. ಸಿಂಪಲ್ಲಾಗೇ ಮನೆಗೆ ಪೂಜೆ ಮಾಡಿ ಒಬ್ಬಟ್ಟು ಮತ್ತು ಜಾಮೂನು, ಸಿಂಪಲ್ಲಾಗಿ ಮನೇಲಿ ಬಂದು ಹೆಸರುಬೇಳೆ, ಒಳ್ಳೆ ತರಕಾರಿ ಹಾಕಿ, ಡಬಲ್ ಬೀನ್ಸು ಎಲ್ಲ ಹಾಕಿ ಕಾಳು ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಅಡುಗೆ ಕೂಡ ಅವತ್ತು. ಸರಿ, ವ್ಲಾಗ್ ತೆಕ್ಕೊಳ್ಳೋಣ ಅಂದ್ಕೊಂಡೆ, ಯಾಕೋ ಅವತ್ತು ವ್ಲಾಗ್ ತೆಗಿಯೋದಕ್ಕೆ ನನಗೆ ಸಮಯನೇ ಆಗಲಿಲ್ಲ. ಬೇಗ ಬೇಗ ಅಡುಗೆ ಮುಗಿಸಿದ್ರಿಂದ ವ್ಲಾಗ್ ತೆಗಿಬೇಕು ಅಂತಲೂ ಅನಿಸ್ಲಿಲ್ಲ. ಸೊ ಈ ಸ್ಯಾರಿ ಬಂದು ನನ್ನ ಮಗ ಫಿಫ್ತ್ ಮಂತ್ ಇದ್ದಾಗ, ನನ್ನ ದೊಡ್ಡ ಮಗ ಫಿಫ್ತ್ ಮಂತ್ ಇದ್ದಾಗ ನನಗೆ ನನ್ನ ಯಜಮಾನ್ರು ಕೊಡಿಸಿದ್ದು. ಅಂದರೆ ನನ್ನ ಬಾಣಂತನದಲ್ಲಿ ನನ್ನ ಮಗನಿಗೆ 5 ತಿಂಗಳು ನಡೀತಿತ್ತು. ಆಗ ನಮ್ಮ ಮನೆಯವರು ಇದನ್ನು ನನಗೆ ನಮ್ಮ ಮ್ಯಾರೇಜ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಬಂದು ನಮ್ಮ ಮನೆಯವರು ಇದನ್ನು ತಂದು ಕೊಟ್ಟರು ನನಗೆ. ಈ ಸ್ಯಾರಿ ಬಂದು ತುಂಬಾ ಇಷ್ಟ ನನಗೆ, ತುಂಬ ಫೇವ್ರೆಟ್. ಕಲರು ಅಷ್ಟೇ ಒಂಥರ violet and purple mix colour. Next ಇದಕ್ಕೆ ಮೆರೂನ್ ಕಾಂಟ್ರಾಸ್ಟಾಗಿ ಮೆರೂನ್ ಪಲ್ಲು ಇದೆ. ಎಂಟೈರ್ ಸ್ಯಾರಿ ಬಂದು ತುಂಬ ಚೆನ್ನಾಗಿರುತ್ತೆ ಇದು. ಇದು ತುಂಬ ಫುಲ್ಲಾಗಿ ಕಾಟನ್, ಪ್ಯೂರ್ ಕಾಟನ್ ಇದು.
ಹೇಗೆ ಬೇಕೋ ಅಷ್ಟು ಚೆನ್ನಾಗಿ ನೀಟಾಗಿ ಕುತ್ಕೊಳ್ಳುತ್ತೆ ಇದು ನಾವು ಉಟ್ಕೊಂಡಾಗ. ಚೆನ್ನಾಗಿತ್ತು. ಅವಾಗ ಹೊಲ್ಸ್ಕೊಂಡಿದ್ದ ಬ್ಲೌಸೇ ಇವಾಗಲೂ ಆಗುತ್ತೆ, ಬಟ್ ಹೊಲಿಗೆ ಬಿಡಿಸ್ಕೊಂಡಿದ್ದೀನಿ ಅಷ್ಟೇ. ಅವಾಗ ಸ್ವಲ್ಪ ಸಣ್ಣ ಇದ್ದೆ, ಈಗ ಒಂಚೂರು ದಪ್ಪ ಆಗಿರೋದ್ರಿಂದ ನಾನು ಹೊಲಿಗೆ ಬಿಡಿಸ್ಕೊಂಡು ಅದನ್ನು ವಿಯರ್ ಮಾಡ್ತೀನಿ. ಈ ಸ್ಯಾರಿ ಅಂತೂ ನಂಗೆ ತುಂಬಾ ಇಷ್ಟ.
Hi friends, welcome back to my channel.
ಹಾಗೆ ಬಂದು ಒಂದು ಒಳ್ಳೆ ಯೂಸ್ಫುಲ್ ವಿಡಿಯೋ ಬಂದು ನಿಮಗೋಸ್ಕರ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ.
ಇವತ್ತಿನ ವಿಡಿಯೋ ಬಂದು ನಾರ್ಮಲಾಗೆ ಬಂದು ಮನಿ ಸೇವಿಂಗ್ ಟಿಪ್ಸನ್ನು ನಾನು ಹಾಕ್ಕೊಂಡು ಬರ್ತಾನೆ ಇದ್ದೀನಿ. ಸ್ಯಾಟರ್ಡೆ ಸಂಡೇ ಆ ಟೈಮಲ್ಲಿ, ಈಗ ಜಾನ್ವರಿ 1 ಅಂದರೆ 30, 31 ಆ ರೀತಿ ಡೇಟು, ವೀಕೆಂಡಲ್ಲಿ ಸ್ಯಾಟರ್ಡೆ ಸಂಡೇ ಬರೋದು ನೋಡಿಕೊಂಡು ಮನೇಲೆಲ್ಲ ಅದಕ್ಕೆ ಅಂತಲೇ ಬೇಗ ಎದ್ದು ಬೇಗ ಬೇಗ ಮನೆ ಕೆಲಸ ಎಲ್ಲ ಮಾಡಿ ಮನೆಯೆಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಊಟದೆಲ್ಲ ಆದಮೇಲೆ ಮನೇಲಿ ಈಗ ಯಾರಾದರೂ ಇರಲಿ ಇಲ್ಲದೆ ಹೋಗಲಿ, ಅದೇನು ನಾನು ಯೋಚನೆ ಮಾಡಲ್ಲ. ಅಂದರೆ ಮನೆಯವ್ರು ಇರಲಿ ಮಕ್ಕಳಿರಲಿ ಅವರೆಲ್ಲ ಇರಬಾರ್ದು, ನಾವು ಅವಾಗ ಎಣಿಸ್ಬೇಕು ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಹೋಗಿ ತೆಗೆದು ಎಷ್ಟೊತ್ತು ಬೇಕು, ಅದು ಸಣ್ಣ ಪುಟ್ಟ ಅಮೌಂಟ್ ತಾನೆ, ಒಂದು ಸ್ವಲ್ಪ 3000 4000 ಕಣ್ಣು ಕಾಣಿಸ್ಬಿಡ್ತು, ಅದು ಎಣಿಸ್ಬಿಟ್ವಿ ಅಂದರೆ ಅಷ್ಟೇ ಖುಷಿ ಆಗ್ತಾಯಿತ್ತು. ಅವತ್ತಿನ ದಿನ ಬೆಳಗ್ಗೆ ಎದ್ದು ಎಲ್ಲ ಕೆಲಸನೂ ಮುಗಿಸಿ ತಿಂಗಳು ಪೂರ್ತಿ ಕೂಡಿಟ್ಟಿದ್ದ ದುಡ್ಡನ್ನ ಎಣಿಸೋವಾಗ ಒಂದು ಫುಲ್ಲಿ ಸ್ಯಾಟಿಸ್ಫ್ಯಾಕ್ಷನು, ಓ ಪರವಾಗಿಲ್ಲಪ್ಪ ಒಂದು ಅರ್ಧ ಗ್ರಾಮ್ ಚಿನ್ನ ತಗೊಳ್ಳೋ ಅಷ್ಟು ಮಟ್ಟಕ್ಕೆ ಕೂಡಿಟ್ಟಿದ್ದೀವಿ, ಆ ರೀತಿ ಯೋಚನೆ. ಇನ್ನೊಂದೇನು ಯೋಚನೆ, ಆ ಗ್ರಾಮ್ಸ್ ಆ ಒಂದು ದುಡ್ಡಿಗೆ ಎಷ್ಟು ಗ್ರಾಮ್ಸ್ ಬೆಳ್ಳಿ ಬರುತ್ತೆ, ಓಕೆ ಒಂದು ಅಮ್ಮಮ್ಮ ಅಂದರೂ ಒಂದು 50-60 ಗ್ರಾಮ್ ಬೆಳ್ಳಿ ತಗೊಳ್ಳೋ ಅಷ್ಟು ಕೂಡಿಟ್ಟಿದ್ದೀವಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್. ಹಂಗೆ ಒಂದು 4000 ಇತ್ತಾ, ಓಕೆಪ್ಪ ಒಂದು ಒಳ್ಳೆ ಸೇವಿಂಗ್ಸ್ ಮಾಡಿದ್ದೀವಿ, ಸೊ ಇದನ್ನು ಬಂದು ಇನ್ನೂ ಡಬಲ್ ಮಾಡಬೇಕು, ನೆಕ್ಸ್ಟ್ ಮಂತು ಇದು ನಾನು ಎಣಿಸೋವಾಗ 8000 ಆಗಿರಬೇಕು.
ಈ ವಿಡಿಯೋ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾಕೆ ನಾನು ಮತ್ತೆ ಇದರಲ್ಲಿ ನಾನು ರೀಪೋಸ್ಟ್ ಮಾಡಿದೆ ಅಂತಂದರೆ, ತುಂಬ ಜನರು ಮನಿ ಸೇವಿಂಗ್ ವಿಡಿಯೋನ ಬಂದು ನಮಗೆ ವ್ಲಾಗಲ್ಲೇ ಹೇಳಿ ಅಂತೀರ. ವ್ಲಾಗಲ್ಲೇ ಹೇಳಿದ್ರೆ ಅಷ್ಟು ಜನಕ್ಕೆ ರೀಚ್ ಆಗೋದಿಲ್ಲ, ಹಂಗಾಗಿ ಸಪ್ರೇಟಾಗಿ ಹಾಕಿದ್ದೀನಿ. ಅಂತೂ ಈ ವಿಡಿಯೋ ಒಳ್ಳೆ ಅಂದರೆ ಒಂದೇ ದಿವಸದಲ್ಲೇ ಒಂದು ಒಳ್ಳೆ ರೀಚ್ ಆಯಿತು. ಚಿಕ್ಕದಾಗಿ ವ್ಯೂಸ್ ಬಂದರೂ ಕೂಡ ನನಗದು ದೊಡ್ಡ ವಿಷಯನೇ. ಸೊ ತುಂಬ ಅಪ್ರಿಷಿಯೇಟ್ ಕೂಡ ಸಿಕ್ತು. ನೋಡಿ, ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾವ ರೀತಿ ಮನಿ ಸೇವಿಂಗ್ ಮಾಡಿದೆ, ಯಾವ ರೀತಿ ನಾನು 2025 ಮನಿ ಸೇವಿಂಗ್ ಸ್ಟಾರ್ಟ್ ಮಾಡಿದೆ, ಒಂಥರ ಕ್ಯೂರಿಯಾಸಿಟಿ ಹುಟ್ಟಿಸೋ ಥರ ಇರುತ್ತೆ ಈ ವಿಡಿಯೋ. ವಿಡಿಯೋನ ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನು ಅಂತ ಕಮೆಂಟ್ ಮಾಡಿ. Take care, bye.